ಯಲ್ಲಾಪುರ ತಾಲೂಕಿನ ಆನಗೋಡದಲ್ಲಿ ಕರ್ನಾಟಕ ಕಲಾ ಸನ್ನಿಧಿಯಿಂದ ಕಲಾವಿದರಿಗೆ ಗೌರವ ಸಮರ್ಪಣೆ. ತಾಲೂಕಿನ ಆನಗೋಡ್ ಗೋಪಾಲಕೃಷ್ಣ ದೇವಸ್ಥಾನದ ಸುದರ್ಶನ ಸಭಾಭವನದಲ್ಲಿ ತೆಲಂಗಾರಿನ ಕರ್ನಾಟಕ ಕಲಾ ಸನ್ನಿಧಿ ಹಮ್ಮಿಕೊಂಡಿದ್ದ ಕಲಾವಿದರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀಮಾತಾ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಜಿಎನ್ ಹೆಗಡೆ ಹಿರೇಸರ ಮಾತನಾಡಿ, ಯಕ್ಷಗಾನ ಪ್ರಾಚೀನವಾದ ಕಲೆಯಾಗಿದ್ದು ಕೇವಲ ಮನರಂಜನೆಗೆ ಮಾತ್ರ ಸೀಮಿತವಾಗದೆ ಬೌದ್ಧಿಕ ವಿಕಾಸದ ಶಕ್ತಿ ಹೊಂದಿದೆ. ಕಲೆಯನ್ನು ಆರಾಧಿಸುವವರ ಸಂಖ್ಯೆ ಹೆಚ್ಚಾದ ಹಾಗೆ ಆ ಕಲೆ ಜೀವಂತವಾಗಿ ಮುಂದಿನ ಪೀಳಿಗೆಗೆ ಪರಿಚಯಗೊಳ್ಳಲು ಸಾಧ್ಯ. ಯಾವುದೇ ಸಾಂಸ್ಕೃತಿಕ ಕಲೆ ಉಳಿಯಬೇಕಾದರೆ ಕಲಾಸಕ್ತ ಜನರ ಪ್ರೋತ್ಸಾಹ ಬಹು ಮುಖ್ಯವಾದದ್ದು ಎಂದರು. ಇದೇ ಸಂದರ್ಭದಲ್ಲಿ ಯಕ್ಷಗಾನ ಕಲಾವಿದರ ಪರಿಚಯಾತ್ಮಕ ಬರಹಗಳ ಸಂಕಲನ ದಿವ್ಯ ದೀವಟಿಗೆ ಕೃತಿಯನ್ನು ಲೋಕಾರ್ಪಣೆ ಮಾಡಿದ ಧಾರವಾಡದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಅಧ್ಯಾಪಕ ವಿದ್ವಾನ್ ವಿನಾಯಕ್ ಭಟ್ ಶೇಡಿಮನೆ ಮಾತನಾಡಿ, ಪರಂಪರೆಯಿಂದ ಬಂದ ಯಕ್ಷಗಾನ ಕಲೆಯನ್ನು ತಮ್ಮ ಬದುಕಿನ ಭಾಗವಾಗಿ ಹಿರಿಯರು ಅನುಸರಿಸಿಕೊಂಡು ಬಂದಿದ್ದಾರೆ. ದಿವ್ಯವಾದ ಅನುಭೂತಿ ಪಡೆದು ಕಲೆಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿದ್ದಾರೆ. ಅಂತಹ ಹಿರಿಯರನ್ನು ಗೌರವಿಸುವ ಮನೋಭಾವ ದೊಡ್ಡದು. ಕಲಾವಿದರ ಬದುಕಿನ ಅನುಭವಗಳನ್ನು ಅಕ್ಷರಗಳ ಮೂಲಕ ದಾಖಲಿಸುವ ಮಹತ್ವದ ಕೆಲಸವನ್ನು ಕರ್ನಾಟಕ ಕಲಾ ಸನ್ನಿಧಿ ಸಂಸ್ಥೆಯು ಸಮರ್ಥವಾಗಿ ನಿರ್ವಹಿಸಿದೆ. ಸಮಾಜದ ಗೌರವಯುತ ಜವಾಬ್ದಾರಿ ಇದಾಗಿದ್ದು ಕಲಾ ತಪಸ್ವಿಗಳಿಗೆ ಸಾರ್ಥಕ ಮನೋಭಾವನೆ ತುಂಬಿದೆ ಎಂದರು. ಅಧ್ಯಕ್ಷತೆ ವಹಿಸಿ ಕಲಾ ಸನ್ನಿಧಿ ಸಂಸ್ಥೆಯ ಅಧ್ಯಕ್ಷ ದಿನೇಶ್ ಭಟ್ ಅಬ್ಬಿತೋಟ ಮಾತನಾಡಿ, ಸಂಘಟನೆಯ ಶ್ರಮ ಸವಾಲಿನದಾದರೂ ಯಕ್ಷಗಾನ ಕಲೆಯಲ್ಲಿ ಬದುಕನ್ನು ಸವೆಸಿದ ಅನೇಕರ ಜೀವನಗಾಥೆಗಳನ್ನು ಗೌರವಿಸಿ ಸಮಾಜಕ್ಕೆ ಪರಿಚಯಿಸುವ ಕೆಲಸದಲ್ಲಿ ನಮಗೆ ತೃಪ್ತಿ ತಂದಿದೆ ಎಂದರು. ಟಿಎಂಎಸ್ ನಿರ್ದೇಶಕ ವೆಂಕಟರಮಣ ಭಟ್ ಕಿರಕುಂಭತ್ತಿ, ಆನಗೋಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ ಭಟ್, ಸುದರ್ಶನ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಗಣಪತಿ ಮಾನಿಗದ್ದೆ ಉಪಸ್ಥಿತರಿದ್ದರು. ಬರಹಗಾರ ದತ್ತಾತ್ರೇಯ ಭಟ್ ಕನ್ನಿಪಾಲ್ ದಿವ್ಯ ದೀವಟಿಗೆ ಪುಸ್ತಕದ ಪರಿಚಯ ಮಾಡಿದರು. 45ಕ್ಕೂ ಹೆಚ್ಚು ಕಲಾವಿದರನ್ನು ವೇದಿಕೆಗೆ ಕರೆಸಿ ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ಕಲಾವಿದರಾದ ಸಿಜಿ ಹೆಗಡೆ, ಗೋಪಾಲ್ ಹೆಗಡೆ ಚಾವಡಿಯವರು ಮಾತನಾಡಿದರು. ಕಲಾಸನ್ನಿಧಿ ಅಧ್ಯಕ್ಷ ಶ್ರೀಧರ್ ಅನಲ್ಗಾರ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ದಿನೇಶ್ ಗೌಡ ನಿರ್ವಹಿಸಿದರು. ಪ್ರಧಾನ ಕಾರ್ಯದರ್ಶಿ ದೀಪಕ್ ಭಟ್ ಕುಂಕಿ ವಂದಿಸಿದರು. ನಂತರ ಯಕ್ಷಗಾನದ ಯುವ ಕಲಾವಿದರಿಂದ ಗಾನ ಸಂಜೆ ಕಾರ್ಯಕ್ರಮ ನಡೆಯಿತು.
ಇಂಥ ಅನೇಕ ಕಲಾವಿದರನ್ನ ಪರಿಚಯ ಮಾಡೋದ್ರ ಜೊತೆಗೆ ಅವರ ಘಟನೆಗಳ ಬಗ್ಗೆ ಹೇಳಿದ್ದಾರೆ. ಅನೇಕ ನೆನಪಿನಲ್ಲಿರುವಂಥದ್ದು, ಜೊತೆಗೆ ಅವರಿಗೆ ಯಾಕೆ ಈ ಒಂದು ಕಲೆಯಲ್ಲಿ ಆಸಕ್ತಿ, ಯಾಕೆ ಅವರು ಪಾತ್ರಗಳಿಗೆ ಜೀವ ತುಂಬಲಿಕ್ಕೆ ಅನುವಾದರು ಅನ್ನೋದು ಮಹತ್ವದ. ನನ್ನ ದೃಷ್ಟಿಯೊಳಗಡೆ ಇದೊಂದು ದಿವ್ಯ ದೀವಿಟಿಗೆ ಅನ್ನುವ ಪುಸ್ತಕ ಟೆಕ್ಸ್ಟ್ ಬುಕ್ ಇದ್ದ ಹಾಗೆ. ಯಾಕೆಂದ್ರೆ ಇದು ಯಕ್ಷಗಾನ ಅಕಾಡೆಮಿ ಇಂಥದನ್ನ ವಿಶೇಷವಾಗಿ ಗಮನಿಸಬೇಕು. ಇವತ್ತು ಅನೇಕ ಕಡೆ ವಿಚಾರ ಸಂಕಿರಣಗಳು, ಅವಲೋಕನಗಳು ನಡೆಯುತ್ತೆ ಅಕಾಡೆಮಿಗೆ. ಆದರೆ ಇಂಥ ಕಲಾವಿದರನ್ನು ಮಾತನಾಡಿಸಿ ಸಂದರ್ಶನ ಮಾಡಿ ಅವರಿಂದ ವಿಶೇಷವಾದಂಥ ಹಳೆಯ ಚಿತ್ರಗಳನ್ನು ನಾವು ನೋಡುವುದಾದರೆ ನಿಜ ತಾಳಮದ್ದಲೆ ಅಥವಾ ಯಕ್ಷಗಾನಕ್ಕೆ ಹಿಮ್ಮೇಳ ಸಾಥ್ ಕೊಡುವಂಥದ್ದು.
ಯಾಕೆಂದ್ರೆ ತುಂಬಾ ಬಡತನದಲ್ಲೂ ಸಹಿತ ಹತ್ತಾರು ಕಿಲೋಮೀಟರ್ ದೂರ ನಡೆದು ತಮ್ಮ ಕಲಾಭಿವ್ಯಕ್ತಿಯನ್ನು ತೋರಿಸುವಂಥದ್ದು.